ಈ psoriasis ಅಲ್ಲಿ ಚರ್ಮದಲ್ಲಿ ಬಿಳಿ ಬಿಳಿ ಪ್ಯಾಚಸ್ ಬಿದ್ದು ಅದು ತುಂಬಾ ಇಚ್ಚಿಂಗ್ ಇರ್ತದೆ, ಅದಕ್ಕೆ ತುರ್ಕೆ ಇರ್ತದೆ, ಮತ್ತೆ ಫ್ಲೇಕ್ ಫ್ಲೇಕ್ ಆಗಿ ಬೀಳ್ತದೆ. ಈ psoriasis ಚರ್ಮದ ಯಾವುದೇ ಭಾಗದಲ್ಲಿ ಆಗ್ಬೋದು, ಬಟ್ ತುಂಬಾ ಕಾಮನ್ ಆಗಿ scalp ಅಲ್ಲಿ ಅಂದ್ರೆ ನಮ್ಮ ತಲೆಯ ಭಾಗದಲ್ಲಿ ಇರ್ತದೆ. ಈ psoriasis ಕಾಮನ್ಲಿ ಸ್ಟ್ರೆಸ್ ಇದ್ದಾಗ ಜಾಸ್ತಿ ಆಗ್ತದೆ. ಫಿಂಗರ್ ನೇಲ್ಸ್ ಗಳೆಲ್ಲ ಯೆಲ್ಲೋ ಆಗುದು, ಫ್ಲೇಕ್ ಆಗುದು, ಆವಾಗ ಆವಾಗ ಕಟ್ ಆಗುದು, ಇದು ಕೂಡ psoriatic nail disease. So psoriatic arthritis ಅಲ್ಲಿ arthritis, dactylitis, uveitis, inflammatory back pain ಮತ್ತೆ psoriasis, ಈ 5 ವಿಧದ ಪ್ರಾಬ್ಲಮ್ಗಳು ಇರ್ಬೋದು. ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ಅಶ್ವಿನಿ ಕಾಮತ್, ಯೆನಪಯ್ಯ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲಿ ಕನ್ಸಲ್ಟೆಂಟ್ ರುಮಟಾಲಜಿಸ್ಟ್ ಅಂದ್ರೆ ಸಂಧಿವಾತ ತಜ್ಞ ಆಗಿ ಹಿಂದಿನ 4-8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಸೋರಿಯಾಟಿಕ್ ಆರ್ಥರೈಟಿಸ್ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನು ತಿಳ್ಕೊಳ್ಳುವ. ಸೋರಿಯಾಟಿಕ್ ಆರ್ಥರೈಟಿಸ್ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ಆರ್ಥರೈಟಿಸ್ ಅಂದ್ರೆ ಏನು? ಆರ್ಥರೈಟಿಸ್ ಅಂದ್ರೆ ಸಂಧಿವಾತದ ರೋಗ. ಸಂಧಿವಾತ ಅಂದ್ರೆ ಆವಾಗ ಆವಾಗ ಗಂಟು ನೋವು ಬರುದು, ಅದರ ಜೊತೆಯಲ್ಲಿ ಊತ ಬರುದು, ನೋವು ಆಗುದು, ಸ್ಟಿಫ್ ಆಗುದು, ಅಂದ್ರೆ ಬೆಳಗ್ಗೆ ನಮಗೆ ಅದು ಮಡ್ಚ್ಲಿಕ್ಕೆ ಆಗದೆ ಹಾಗೆ ಇರುವುದು ಅನ್ನು ನಾವು ಕಾಮನ್ಲಿ ಆರ್ಥರೈಟಿಸ್ ಅಂತೇವೆ. ನಾವು ಹಿಂದಿನ ಬಾರಿ ನೋಡಿದ ಹಾಗೆ ಆರ್ಥರೈಟಿಸ್ ಹಲವು ವಿಧದಲ್ಲಿ ಕಾಣಿಸಿಕೊಳ್ತದೆ. ಇದರಲ್ಲಿ ತುಂಬಾ ಕಾಮನ್ ಆಗಿ ಇರುವ ಆರ್ಥರೈಟಿಸ್ ರುಮಟಾಯ್ಡ್ ಆರ್ಥರೈಟಿಸ್. ಇದರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಗಳು ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾದಲ್ಲಿ ಅಥವಾ ಬುಕ್ಸ್ ಅಲ್ಲಿ, ನ್ಯೂಸ್ ಪೇಪರ್ಗಳಲ್ಲಿ ಬರ್ತಾ ಇರ್ತದೆ. ಬಟ್ ಈ ಸೋರಿಯಾಟಿಕ್ ಆರ್ಥರೈಟಿಸ್ ಅಂದ್ರೆ ಏನು, ಯಾವ ಬಗೆಯಲ್ಲಿ ಇದು ರುಮಟಾಯ್ಡ್ ಇಂದ ಬೇರೆ, ಇದರ ಚಿಕಿತ್ಸೆ ಹೇಗೆ, ಇದನ್ನು ಕಂಡು ಹುಡುಕುದು ಹೇಗೆ, ಮತ್ತೆ ಇದರಲ್ಲಿ ನಾವು ಏನ್ ಪಥ್ಯ ಮಾಡ್ಬೋದು, ಮತ್ತೆ ನಮ್ಮ ಲೈಫ್ ಸ್ಟೈಲ್ ಅನ್ನು ಹೇಗೆ ಇಟ್ಕೊಂಡ್ರೆ ಈ ರೋಗವನ್ನು ಸ್ವಲ್ಪ ಬಗೆಹರಿಸಬಹುದು ಅನ್ನೋದು ನಾವು ಇವತ್ತು ತಿಳ್ಕೊಳ್ಳುವ. ಸೊ ಯಾವ ಸಂಧಿವಾತ psoriasis ಅಂದ್ರೆ ಒಂದು ಅದು ಚರ್ಮದ ರೋಗ. psoriasis ಅಂದ್ರೆ ಈ psoriasis ಅಲ್ಲಿ ಚರ್ಮದಲ್ಲಿ ಬಿಳಿ ಬಿಳಿ ಪ್ಯಾಚಸ್ ಬಿದ್ದು ಅದು ತುಂಬಾ ಇಚ್ಚಿಂಗ್ ಇರ್ತದೆ, ಅದಕ್ಕೆ ತುರ್ಕೆ ಇರ್ತದೆ, ಮತ್ತೆ ಫ್ಲೇಕ್ ಫ್ಲೇಕ್ ಆಗಿ ಬೀಳ್ತದೆ. ಈ psoriasis ಎಲ್ಲೂ ಚರ್ಮದ ಯಾವುದೇ ಭಾಗದಲ್ಲಿ ಆಗ್ಬೋದು, ಬಟ್ ತುಂಬಾ ಕಾಮನ್ ಆಗಿ ಅಂದ್ರೆ ನಿತ್ಯದಲ್ಲಿ ನಾವು ನೋಡುವಾಗ ಜಾಸ್ತಿ ಇದು scalp ಅಲ್ಲಿ ಅಂದ್ರೆ ನಮ್ಮ ತಲೆಯ ಭಾಗದಲ್ಲಿ ಇರ್ತದೆ, ಅಥವಾ ಫ್ಲೆಕ್ಸ್ಚರ್ಸ್ ಅಲ್ಲಿ ಅಂದ್ರೆ ಇಲ್ಲಿ ಇಲ್ಲಿ ಅಥವಾ ಕಾಲ್ ಮಂಡಿ ಹತ್ರ ಎಲ್ಲ ಇರ್ಬೋದು, ವೆರಿ ರೇರ್ಲಿ ಬಟಕ್ಸ್ ಹತ್ರ ಇರ್ಬೋದು. ಬಟ್ ತುಂಬಾ ಜೋರಾಗಿ ಇದ್ದಾಗ ಇದು ನಮ್ಮ ಇಡೀ ಶರೀರವನ್ನೇ ಎಫೆಕ್ಟ್ ಮಾಡ್ಬೋದು. ಅಂದ್ರೆ ಟ್ರಂಕ್, ಹಿಂದಿನ ಭಾಗ, ಮುಂದಿನ ಭಾಗ ಎಲ್ಲ ಕಡೆಯಲ್ಲಿ, ಕಾಲಲ್ಲಿ ಎಲ್ಲ ಬರ್ಬೋದು. ಸೊ ಈ psoriasis ಕೆಲವು ಸತಿ ಫ್ಯಾಮಿಲೀಸ್ ಅಲ್ಲಿ ರನ್ ಆಗ್ತದೆ. ಸೊ ನಾವು ನಾರ್ಮಲಿ ಕೇಳುವಾಗ ತಂದೆ ತಾಯಿಯಂದಿರಿಗೆ ಯಾರಿಗಾದ್ರೂ ಒಬ್ರಿಗೆ ಅಥವಾ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರದು ಯಾರಿಗಾದ್ರೂ ಒಂದು ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ psoriasis ಇರ್ಬೋದು, ಅಥವಾ psoriasis ಫಸ್ಟ್ ಟೈಮ್ ಆ ಪೇಷಂಟ್ ಅಲ್ಲೇ ಮ್ಯಾನಿಫೆಸ್ಟ್ ಕೂಡ ಆಗ್ಬೋದು. ಈ psoriasis ಕಾಮನ್ಲಿ ಸ್ಟ್ರೆಸ್ ಇದ್ದಾಗ ಜಾಸ್ತಿ ಆಗ್ತದೆ ಅಥವಾ ಕೆಲವು ಸೀಸನ್ಸ್ ಅಲ್ಲಿ ಜಾಸ್ತಿ ಆಗ್ತದೆ. ಸೊ ತುಂಬಾ ಏನಾದ್ರೂ ಫಿಸಿಕಲ್ ಅಥವಾ ಮೆಂಟಲ್ ಸ್ಟ್ರೆಸ್ ಆಯ್ತು, ಕೆಲವು ಸತಿ ಜ್ವರಗಳು ಬರ್ತದೆ ಅಥವಾ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗ್ತದೆ, ಟ್ರಾಮಾ ಆಗ್ತದೆ ಅಥವಾ ಏನಾದ್ರೂ ಸರ್ಜರಿ ಆಗ್ತದೆ. ಈ ಸರ್ಜರೀಸ್ ಆದ್ಮೇಲೆ psoriasis ಸಡನ್ಲಿ ಮ್ಯಾನಿಫೆಸ್ಟ್ ಆಗ್ಬೋದು. ಆ psoriasis ಅನ್ನು ತಲೆ ಹೊಟ್ಟು ಅಥವಾ ಏನೋ ಚರ್ಮದ್ದು ಇದು ಅಂತ ತುಂಬಾ ಜನ ನೆಗ್ಲೆಕ್ಟ್ ಮಾಡಿ ಇದನ್ನು ಟ್ರೀಟ್ ಮಾಡುದಿಲ್ಲ. ಬಟ್ ನಾವು ಹೇಳ್ತೇವೆ ಆದಷ್ಟು ಬೇಗ ಟ್ರೀಟ್ ಮಾಡಿಸಿ. ಯಾಕಂದ್ರೆ ಎಷ್ಟು ಚೆನ್ನಾಗಿ ನೀವು psoriasis ಟ್ರೀಟ್ ಮಾಡ್ತೀರೋ ಅಷ್ಟೇ ಪ್ರಮಾಣದಲ್ಲಿ ನೀವು ಸೋರಿಯಾಟಿಕ್ ಆರ್ಥರೈಟಿಸ್ ಅನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಸೊ psoriasis ಅನ್ನು ಬೇಗ ಬಗೆಹರಿಸಬೇಕು. ಬಟ್ ಕೆಲವು ಜನ ಆರ್ಥರೈಟಿಸ್ ಸಿಂಪ್ಟಮ್ಸ್ ಜೊತೆ ಬರ್ತಾರೆ. ಅಂದ್ರೆ ಈ ಗಂಟು ಗಂಟು ನೋವು ಬರುದು, ಊತ ಬರುದು, ಬೆಳಗ್ಗೆ ಹೊತ್ತು ಏಳ್ಲಿಕ್ಕೇನೆ ಆಗುದಿಲ್ಲ, ಕೈ ಕಾಲ್ ಸ್ಟಿಫ್ ಆಗೋದು, ಮಡಚ್ಲಿಕ್ಕೆ ಆಗುದಿಲ್ಲ. ಮತ್ತೆ ನೇಲ್ಸ್ ಇನ ಪ್ರಾಬ್ಲಮ್ ಆಗಿ ಬರ್ತಾರೆ. ಆವಾಗ ಆವಾಗ ನೇಲ್ಸ್ ತುಂಬಾ, ಅಂದ್ರೆ ನಮ್ಮ ಫಿಂಗರ್ ನೇಲ್ಸ್ ಗಳೆಲ್ಲ ತುಂಬಾ ಯೆಲ್ಲೋ ಆಗುದು, ಹಳದಿಯಾಗಿ ಬರುದು, ಅಥವಾ ಅದ್ರಲ್ಲಿ ಒಂಥರ ಗೆರೆ ಗೆರೆ ತರ ಬರುದು, ಅಥವಾ ಫ್ಲೇಕ್ ಆಗುದು, ಆವಾಗ ಆವಾಗ ಕಟ್ ಆಗೋದು, ಅಥವಾ ಹೈಪರ್ಟ್ರೋಫಿ ಅಂದ್ರೆ ಹೀಪ್ ಆಗೋದು, ಒಂದು ಅದರ ಮೇಲೇನೆ ಒಂದು ಸ್ಕಿನ್ನಿನ ಭಾಗ ಬೆಳೆದುಕೊಂಡು ಬರ್ತಾ ಇದ್ದ ಹಾಗೆ ಕಾಣ್ಬೋದು. ಇದು ಕೂಡ ಸೋರಿಯಾಟಿಕ್ ನೇಲ್ ಡಿಸೀಸ್. ಈ ಸೋರಿಯಾಟಿಕ್ ನೇಲ್ ಡಿಸೀಸ್, ವಾತ ಅಂದ್ರೆ ಆರ್ಥರೈಟಿಸ್ ಎಲ್ಲ ಒಟ್ಟಿಗೆನೆ ಬರ್ಬೋದು. ಇದು ಬಿಟ್ಟು ಆ ಸೋರಿಯಾಟಿಕ್ ಆರ್ಥರೈಟಿಸ್ ಇದ್ದವರಿಗೆ ಇನ್ಫ್ಲಮೇಟರಿ ಬ್ಯಾಕ್ ಪೇನ್ ಅಂದ್ರೆ ಬೆನ್ನಿನ ನೋವು ಕೂಡ ಬರ್ಬೋದು. ಈ ಬೆನ್ನಿನ ನೋವು ನಾರ್ಮಲ್ ಈ ಡಿಸ್ಕಿನ ಪ್ರಾಬ್ಲಮ್ ಇಂದ ಸ್ವಲ್ಪ ಬೇರೆ ಆಗಿ ಇರ್ತದೆ. ಇದು ಕಾಮನ್ಲಿ ಬೆಳಗ್ಗೆ ಎದ್ದ ಕೂಡ್ಲೆ ಶುರು ಆಗ್ತದೆ. ಆವಾಗ ಏಳುವಾಗ ಒಂಥರ ನೋವು ಶುರು ಆದ್ರೆ ನಮಗೆ ಸ್ಟ್ರೈಟ್ ಆಗ್ಲಿಕ್ಕೆ ಅದು ಸ್ವಲ್ಪ ಕಷ್ಟ ಕೊಡ್ತದೆ, ಇಮಿಡಿಯೇಟ್ಲಿ ನಡಿಯಕ್ಕೆ ಸ್ವಲ್ಪ ಕಷ್ಟ ಕೊಡ್ತದೆ. ಸೊ ಒಂದು ಅರ್ಧ ಮುಕ್ಕಾಲ್ ಗಂಟೆ ಆದ್ಮೇಲೆ ಸ್ವಲ್ಪ ಅದು ಸಡಿಲ್ಸಿದಾಗ ಅಥವಾ ಓಡಾಡಿ ಸ್ವಲ್ಪ ಅದು ನೋವು ಕಮ್ಮಿ ಆದಾಗ ಮತ್ತೆ ನೇರವಾಗಿ ನಡಿಬಹುದು. ಈ ನೋವು ಜಾಸ್ತಿ ರೆಸ್ಟ್ ಅಲ್ಲೇ ಬರ್ತದೆ. ಕಾಮನ್ಲಿ ಡಿಸ್ಕ್ ತೊಂದರೆಗಳಿಂದ ಆಗುವ ಬೆನ್ನು ನೋವು ಕೆಲಸ ಮಾಡಿದಾಗ ಅಥವಾ ಸ್ಟ್ರೈನ್ ಆಗಿದಾಗ ಸ್ವಲ್ಪ ಜಾಸ್ತಿ ಆಗ್ತದೆ. ಬಟ್ ಈ inflammatory back pain, psoriatic arthritis ಜೊತೆ ಸಂಬಂಧಪಟ್ಟ ಬ್ಯಾಕ್ ಪೇನ್ ಕಾಮನ್ಲಿ ರೆಸ್ಟ್ ಅಲ್ಲೇ ಜಾಸ್ತಿ ಬರುವುದು. ಇದು ಬಿಟ್ಟು ಕಣ್ಣಿಗೆ ಯುವಿಐಟಿಸ್ ಅಂತ ಆಗ್ತದೆ. ಕಣ್ಣು ಆವಾಗ ಆವಾಗ ಕೆಂಪಾಗೋದು, ನವೆ ಬರುದು ಅಥವಾ ತುಂಬಾ ತುರ್ಸುದು, ಮತ್ತೆ ತುಂಬಾ ಬಿಸಿಲು ಎಲ್ಲ ನೋಡುವಾಗ ಸ್ವಲ್ಪ ಲೈಟ್ ಅಲ್ಲಿ ಸ್ವಲ್ಪ ಕಷ್ಟ ಆಗೋದು, ಇವೆಲ್ಲ ಕೆಂಪಾಗ್ತಾ ಇರ್ತದೆ. ಸೊ ಹಲವು ಇಂಥ ಜನಗಳು ಏನ್ ಮಾಡ್ತಾರೆ ಅಂದ್ರೆ, ಅವ್ರು ಬರೀ ಕಣ್ಣಿನ ಡಾಕ್ಟರ್ ಹತ್ರ ಹೋಗಿ ಡ್ರಾಪ್ಸ್ ತಗೊಳ್ಳೋದು ಬರೋದು ಮಾಡ್ತಾ ಇರ್ತಾರೆ. ಬಟ್ ಈ psoriasis, ಸೋರಿಯಾಟಿಕ್ ಆರ್ಥರೈಟಿಸ್ ಇಂದ ಕಣ್ಣಿನ ಪ್ರಾಬ್ಲಮ್ ಬರ್ತಾ ಇದೆ ಆದ್ರೆ ಮೂಲ ಕಾರಣವನ್ನು ಟ್ರೀಟ್ ಮಾಡದೆ ಕಣ್ಣಿನ ಪ್ರಾಬ್ಲಮ್ ಕೂಡ ಸರಿ ಆಗುದಿಲ್ಲ. ಸೊ ಇದು ಬಿಟ್ಟು ಡಾಕ್ಟಿಲೈಟಿಸ್. ಡಾಕ್ಟಿಲೈಟಿಸ್ ಅಂದ್ರೆ ಇಡೀ ಒಂದು ನಮ್ಮ ಬೆರಳು ಅಥವಾ ಕಾಲಿನ ಬೆರಳು ಇಡೀ ಸಮಾನವಾಗಿ ಊದ್ಕೊಂಡ್ಬಿಡ್ತದೆ. ಸೊ ಆರ್ಥರೈಟಿಸ್ ಅಲ್ಲಿ ಆ ಜಾಯಿಂಟ್ ಅಲ್ಲಿ ಮಾತ್ರ ಊತ ಬರ್ತದೆ ಮತ್ತೆ ನೋವು ಇರ್ತದೆ. ಡಾಕ್ಟಿಲೈಟಿಸ್ ಹಾಗೆ ಅಲ್ಲ, ಇಡೀ ಬೆರಳನ್ನೇ ಒಂಥರ ಅದು ಊದಿ, ಇದನ್ನು ನಾವು ಕಾಮನ್ಲಿ ಸಾಸೇಜ್ ಡಿಜಿಟ್ ಅಂತ ಹೇಳ್ತೇವೆ. ಸಾಸೇಜ್ ಡಿಜಿಟ್ ಅಂದ್ರೆ ಈ ನಾನ್ ವೆಜ್ ಅಲ್ಲಿ ಸಾಸೇಜ್ ಅಂತ ಒಂತಿರ್ತಾರೆ, ಅದು ಸಮಾನವಾಗಿ ದಪ್ಪ ಆಗಿ ಇರ್ತದೆ. ನಮ್ಮ ಬೆರಳುಗಳು ಕೂಡ ಡಾಕ್ಟಿಲೈಟಿಸ್ ಆದಾಗ ಸಮಾನವಾಗಿ ಒಂದು ದಪ್ಪ ಆಗಿ ಬರ್ತದೆ, ಸಿಕ್ಕಾಪಟ್ಟೆ ನೋವು ಇರ್ತದೆ. ಸೊ ಸೋರಿಯಾಟಿಕ್ ಆರ್ಥರೈಟಿಸ್ ಅಲ್ಲಿ arthritis, dactylitis, uveitis, inflammatory back pain ಮತ್ತೆ psoriasis, ಈ 5 ವಿಧದ ಪ್ರಾಬ್ಲಮ್ಗಳು ಇರ್ಬೋದು. ಎಲ್ಲವೂ ಎಲ್ಲರಲ್ಲೂ ಬರಬೇಕು ಅಂತ ಅವಶ್ಯಕತೆ ಇಲ್ಲ, ಯಾವ್ದಾದ್ರೂ ಒಂದು ಕೂಡ ಇರ್ತದೆ ಅಥವಾ ಕಾಂಬಿನೇಷನ್ ಅಲ್ಲಿ ಒಂದಾದ್ರೂ ಎರಡಾದ್ರೂ ಪ್ರಾಬ್ಲಮ್ ಇದ್ದೇ ಇರ್ತದೆ. ಸೊ ನಾವು ಇದನ್ನು ಹೇಗೆ ಕಂಡು ಹುಡುಕೋದು? ಕಾಮನ್ಲಿ ಇಂಥ ಆರ್ಥರೈಟಿಸ್ ಅಂತ ಪ್ರಾಬ್ಲಮ್ಗಳು ಶುರು ಆದಾಗ ಆದಷ್ಟು ಬೇಗ ನಿಮ್ಮ ರುಮಟಾಲಜಿಸ್ಟ್ ಅನ್ನು ನೋಡಿ. ನಾವು ಯೂಶಲಿ ಒಂದು ಬೇಸಿಕ್ ಆಗಿ ಟೆಸ್ಟ್ ಮಾಡಿಸ್ತೇವೆ. ಇದರಲ್ಲಿ ರುಮಟಾಯ್ಡ್ ಫ್ಯಾಕ್ಟರ್ ನಾವು ಖಂಡಿತವಾಗ್ಲೂ ಇನ್ಕ್ಲೂಡ್ ಮಾಡಿರ್ತೇವೆ. ಒಂದು 90 to 95% patients of psoriatic arthritis ಅಲ್ಲಿ ಈ ರುಮಟಾಯ್ಡ್ ಫ್ಯಾಕ್ಟರ್ ಅಥವಾ ಆಂಟಿ CCP ಅಥವಾ ಬೇರೆ ವಾತದ ಟೆಸ್ಟ್ಗಳು ANA ಅವೆಲ್ಲ ಸ್ವಲ್ಪ ನೆಗೆಟಿವ್ ಇರ್ತದೆ. ಸೊ ಇದನ್ನು ನಾವು ಸೀರೋ ನೆಗೆಟಿವ್ ಆರ್ಥರೈಟಿಸ್ ಅಂತಾನೂ ಹೇಳ್ತೇವೆ. ಸೊ ನಮ್ಮ ಬ್ಲಡ್ ಅಲ್ಲಿ ಆ ಅಂಶ ನೆಗೆಟಿವ್ ಇರ್ತದೆ. ಒಂದು ಕಾಮನ್ ಆಗಿ ಒಂದು ಕೆಲವು ಸತಿ ನಾವು ಒಂದು ಜೀನ್ ಟೆಸ್ಟ್ ಅನ್ನು ಕೇಳ್ಬೋದು. ಇದನ್ನು ನಾವು HLA-B27 ಅಂತ ಹೇಳ್ತೇವೆ. ಈ ಎಲ್ಲಾ ಸೀರೋ ನೆಗೆಟಿವ್ ಆರ್ಥರೈಟಿಸ್ ಗಳಲ್ಲಿ psoriatic arthritis is one among seronegative arthritis. So ಎಲ್ಲ ಸೀರೋ ನೆಗೆಟಿವ್ ಆರ್ಥರೈಟಿಸ್ ಗಳಲ್ಲಿ HLA-B27 ಅನ್ನುವ ಒಂದು ಜೀನ್ ಪಾಸಿಟಿವ್ ಆಗಿ ಇರ್ಬೋದು. ಇದು ಪಾಸಿಟಿವ್ ಇದ್ದಾಗ ಇದು ನಮಗೆ ಡಯಾಗ್ನೋಸಿಸ್ಗೆ ಒಂದು ಅಡಿಷನಲ್ ಎವಿಡೆನ್ಸ್ ಅಷ್ಟೇ. ಬಟ್ ಇದು ನೆಗೆಟಿವ್ ಇದ್ದಲ್ಲಿ ನಮಗೆ ಆರ್ಥರೈಟಿಸ್ ಇಲ್ಲ ಅಂತ ಹೇಳಲಿಕ್ಕೆ ಬರುದಿಲ್ಲ. ಸೊ ಕಾಮನ್ಲಿ ನಮಗೆ ಡಯಾಗ್ನೋಸಿಸ್ ಅಥವಾ ನಾವು ಹೇಗೆ ಇದನ್ನು ಕಂಡುಹಿಡ್ಕುದು ಅಂದ್ರೆ ಪರೀಕ್ಷೆಯ ಮೂಲಕ. ಸೊ ನೀವು ನಮ್ಮ ಹತ್ರ ಬರುವಾಗ ನಿಮಗೆ ಯಾವ ಗಂಟಿನ ಪ್ರಾಬ್ಲಮ್ ಉಂಟು, ಅದರ ಡಿಸ್ಟ್ರಿಬ್ಯೂಷನ್ ಹೇಗುಂಟು, ಮತ್ತೆ psoriasis ಇದೆಯಾ ಅಂತ ನೋಡ್ತೇವೆ. ಸೊ ಕೆಲವು ಜನರಿಗೆ ಸೋರಿಯಾಟಿಕ್ ಆರ್ಥರೈಟಿಸ್ ಇಂದ ಪೀಡಿಸಿ ನಮ್ಮ ಹತ್ರ ಬರುವವರಿಗೆ ಆಲ್ಮೋಸ್ಟ್ ಒಂದು 70-80% ಅವರಿಗೆ ಆ ಟೈಮ್ ಅಲ್ಲಿ ಅಥವಾ ಹಿಂದಿನ ಯಾವ್ದಾದ್ರು ಪಾಸ್ಟ್ ಹಿಸ್ಟ್ರಿಯಲ್ಲಿ psoriasis ಬಂದೇ ಇರ್ತದೆ. ಸೊ ನಮಗೆ ಪಾಸ್ಟ್ ಹಿಸ್ಟ್ರಿ ಆಫ್ psoriasis ಕೂಡ ಮುಖ್ಯ. ಇದು ಬಿಟ್ಟು ಫ್ಯಾಮಿಲಿ ಹಿಸ್ಟ್ರಿ ಆಫ್ psoriasis ಕೂಡ ಮುಖ್ಯ. ಸೊ ತಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ psoriasis ಇದ್ದು ತಮಗೆ ಸದ್ಯಕ್ಕೆ psoriasis ಇಲ್ಲ, ಬಟ್ ಆ ವಾತ ಬಂದಿದೆ ಅಂದ್ರೆ ನಮಗೆ ಆ ಸೋರಿಯಾಟಿಕ್ ಆರ್ಥ್ರೈಟಿಸ್ ಇರ್ಬೋದು ಅನ್ನೋ ಒಂದು ಲಕ್ಷಣ ಸಿಗ್ತದೆ. ಬಟ್ ಒಂದು 5 to 10% of patient psoriatic arthritis ಇದ್ದವರಿಗೆ ಅವರು ಫಸ್ಟ್ ಬರುದು ವಾತದಿಂದ ಪೀಡಿಸಿಯೇ, ಅವರಿಗೆ ಈ ಸ್ಕಿನ್ನಿನ ಪ್ರಾಬ್ಲಮ್ ಬಂದೇ ಇರುವುದಿಲ್ಲ. ಸೊ ಆರ್ಥರೈಟಿಸ್ ಶುರುವಾದ ಮೇಲೆ ಕೂಡ psoriasis ಶುರುವಾಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ಇದು ಇಷ್ಟು ಆಗ್ಬಿಟ್ಟು ನಾವು ಕಾಮನ್ಲಿ ಈ psoriasis ಅನ್ನು ಹುಡುಕುವ ಜಾಗಗಳು ಅಂದ್ರೆ ಅಕಲ್ಟ್ ಆಗಿ ನಮಗೆ ಇಡೀ ಮೈಗೆ ಎಲ್ಲ ಅದು ಸಿಗ್ತಾ ಇಲ್ಲ ಆದ್ರೆ ಕಾಮನ್ಲಿ ಒಂದು ಕೆಲವು ರೇರ್ ಜಾಗದಲ್ಲಿ ಬರ್ತದೆ. ಇದು ಸ್ಕ್ಯಾಲ್ಪಿನ ಲೈನ್ ಅಲ್ಲಿ, ಕಿವಿಯ ಹಿಂದಿನ ಭಾಗ, nape of the neck, buttocks ಮತ್ತೆ elbow flexures, knee flexures, palms and soles ಅಲ್ಲಿ ಕೂಡ ಇದು ಈ ನಮ್ಮ ಕೈಯಿನ ಹಿಂದಿನ ಭಾಗ ಮತ್ತೆ ನಮ್ಮ ಪಾದದ ತಳ, ಇದಕ್ಕೆ ಪಾಮೋ ಪ್ಲಾಂಟಾರ್ psoriasis ಅಂತಾರೆ. ಸೊ ತುಂಬಾ ಜನ ಏನ್ ಅನ್ಕೊಂಡಿರ್ತಾರೆ ಅಂದ್ರೆ ಇದೊಂದು ಅಲರ್ಜಿ, ಗ್ಲಿಸರಿನು, ಮಾಯಶ್ಚರೈಸರು, ತುಂಬಾ ಜನ ಫಂಗಲ್ ಕ್ರೀಮ್ಸ್ ಎಲ್ಲ ಹಚ್ಚಿ ಕೂಡ ಬಂದಿರ್ತಾರೆ. ಅದು ತುಂಬಾ ವರ್ಷ ಹೀಗೆ ಮಾಡಿ ಮಾಡಿ ಬಂದಿರ್ತಾರೆ. ಬಟ್ ಅದ್ರ ಮಾಹಿತಿ ಈ ವಾತ ಶುರು ಆದ್ಮೇಲೆನೆ ನಾವು ಅವರಿಗೆ ತಿಳಿಸ್ತೇವೆ ಇದು ಪ್ರಾಬಬ್ಲಿ psoriasis ಅಂತ. ಸೊ ನಾವು ಹೀಗೆ ಕಂಡು ಹುಡುಕಿ ಇದಕ್ಕೆ ಕೆಲವು ರೂಟೀನ್ ಟೆಸ್ಟ್ಗಳು ಮಾಡಿಸಿ, ಅಡಿಷನಲಿ ನಾನು ಹೇಳಿದ ಹಾಗೆ ಆ ಜೀನ್ ಟೆಸ್ಟ್ ಕೂಡ ಮಾಡಿಸ್ಬೋದು. ಪ್ಲಸ್ ಇದಕ್ಕೆ ಬಿಟ್ಟು ನಾವು ಲಿವರ್ ಫಂಕ್ಷನ್ ಟೆಸ್ಟ್ ಮತ್ತೆ ಕಿಡ್ನಿ ಫಂಕ್ಷನ್ ಟೆಸ್ಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಒತ್ತು ಕೊಟ್ಟು ಇದನ್ನು ಮಾಡ್ತೇವೆ. ಯಾಕಂದ್ರೆ ಸೋರಿಯಾಟಿಕ್ ಆರ್ಥರೈಟಿಸ್ ಇದ್ದವರಿಗೆ ಸ್ವಲ್ಪ ಲಿವರ್ ಫಂಕ್ಷನ್ ಟೆಸ್ಟ್ ಅಲ್ಲಿ ಮೇಲ್ ಕೆಳಗೆ ಇರ್ಬೋದು. ಪ್ಲಸ್ ತುಂಬಾ ಅದರಲ್ಲಿ ಪ್ರಾಬ್ಲಮ್ ಇದ್ರೆ ನಮಗೆ ಮಾತ್ರೆ ಕೊಡುವಾಗ ಸ್ವಲ್ಪ ನಾವು ಜಾಗ್ರತೆ ವಹಿಸ್ಬೇಕು. ಸೊ ಇದು ಆದ ಮೇಲೆ ಕೆಲವು ಎಕ್ಸ್ರೇಸ್ ಅನ್ನು ಕೇಳ್ತೇವೆ. ಸೊ ಈ ಬ್ಯಾಕ್ ಪೇನ್ ಇದ್ದವರಿಗೆ MRI ಬೇಕಾಗ್ಬೋದು. ಆವಾಗ ನಾವು ಆ ಸೇಕ್ರೋಐಲಿಯಾಕ್ ಜಾಯಿಂಟ್ಸ್ ಮತ್ತೆ ಸ್ಪೈನ್ ಅನ್ನು ನೋಡಿದ್ರೆ ಸೋರಿಯಾಟಿಕ್ ಆರ್ಥರೈಟಿಸ್ ಅನ್ನ ಲಕ್ಷಣ ಸಿಗ್ತದೆ. ಎಕ್ಸ್ರೇಸ್ ಅಲ್ಲಿ ನಾರ್ಮಲಿ ಕೈಯಿನ ಎಕ್ಸ್ರೇ ಅಥವಾ ಯಾವ ಜಾಯಿಂಟ್ ಇನ್ವಾಲ್ವ್ ಇದೆಯೋ ಆ ಜಾಯಿಂಟಿನ ಎಕ್ಸ್ರೇ ಮಾಡಿದ್ರು ನಮಗೆ ಕೆಲವೊಮ್ಮೆ ಈ ಸೋರಿಯಾಟಿಕ್ ಆರ್ಥರೈಟಿಸ್ ಅಲ್ಲಿ ಬರುವ ನ್ಯೂ ಬೋನ್ ಫಾರ್ಮೇಶನ್ ಅಥವಾ ಆ ತರದ್ದು ಕೆಲವು ಲಕ್ಷಣಗಳು ಕಾಣ್ಬೋದು. ಇದರಿಂದಾನು ನಮಗೆ ಡಯಾಗ್ನೋಸಿಸ್ಗೆ ತುಂಬಾ ಈಸಿ ಆಗ್ತದೆ. ಕೆಲವೊಮ್ಮೆ ನಾವು ಒಂದು ಡರ್ಮಟಾಲಜಿಸ್ಟ್ ಅನ್ನು ಡಯಾಗ್ನೋಸಿಸ್ ಅಲ್ಲಿ ಖಂಡಿತ ಇನ್ವಾಲ್ವ್ ಮಾಡ್ಕೊಳ್ತೇವೆ. ಎಕ್ಸ್ಟೆನ್ಸಿವ್ psoriasis ಇದ್ದಾಗ, ಅಂದ್ರೆ psoriasis ತುಂಬಾ ಮೈನ ಒಂದು 50-60% ಕೂಡ ಇನ್ವಾಲ್ವ್ ಆಗಿದೆ ಅಂತ ನಾವು ಗ್ರಹಿಸುವಾಗ ಬರೀ ಮದ್ದಿಂದ ಅದು ಆಗುದಿಲ್ಲ ಅನ್ನುವಾಗ ಕೆಲವು ಟಾಪಿಕಲ್ ಟ್ರೀಟ್ಮೆಂಟ್ಸ್ ಅಂದ್ರೆ ಕೆಲವು ಕ್ರೀಮ್ಸ್ ಅಲ್ಲಿ ಇದು ತುಂಬಾ ಕಮ್ಮಿ ಆಗಿ ಬರ್ತದೆ. ಸೊ ಇದಕ್ಕೆ ನಮಗೆ ನಮ್ಮ ಡರ್ಮಟಾಲಜಿಸ್ಟ್ ಬಂಧುಗಳ ಸಹಾಯ ಕೂಡ ಬೇಕಾಗ್ತದೆ. ಸೊ ಈ ಎರಡು ಕನ್ಸಲ್ಟೇಷನ್ ಅನ್ನು ಇಟ್ಕೊಂಡು ನಾವು ಮುಂದುವರಿಸ್ತೇವೆ. ಸೊ ನಾವು ಇಲ್ಲಿ ತನಕ ಸೋರಿಯಾಟಿಕ್ ಆರ್ಥರೈಟಿಸ್ ಮತ್ತೆ psoriasis ಇದು ಏನು, ಇದರ ಲಕ್ಷಣಗಳು ಏನು, ಮತ್ತೆ ಇದನ್ನು ಕಂಡುಕೊಳ್ಳೋದು ಹೇಗೆ ಅಂತ ಮಾಹಿತಿಯನ್ನು ಪಡ್ಕೊಂಡಿದ್ದೇವೆ. ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಹೇಗೆ ಟ್ರೀಟ್ ಮಾಡಬಹುದು ಮತ್ತೆ ಇದಕ್ಕೆ ಬೇಕಾದ ಲೈಫ್ ಸ್ಟೈಲ್ ಮಾಡಿಫಿಕೇಶನ್ಸ್ ಅಂದ್ರೆ ನಾವು ತಮ್ಮ ಜೀವನವನ್ನು ಹೇಗೆ ರೂಪಿಸಬಹುದು ಇದಕ್ಕೆ ಮತ್ತೆ ಇದನ್ನು ಬಗೆಹರಿಸಿದ್ದು ಹೇಗೆ ಅನ್ನುವುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡುವ. ಧನ್ಯವಾದಗಳು.